ಸಣ್ಣ ಉದ್ದಿಮೆದಾರರಿಗೆ ಅಂದರೆ ಏನು ಬೇಕರಿ ನಡೆಸುವಂಥವ್ರು, ಕಾಂಡಿಮೆಂಟ್ಸ್ ನಡೆಸುವಂಥವ್ರು, ಬೀಡಿ ಸಿಗರೇಟ್ ಮಾರಾಟ ಮಾಡುವಂಥವ್ರು, ಇಂಥ ಅಂಗಡಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸನ್ನು ಕೊಟ್ಟಿರುವಂಥದ್ದು. GST ಸಂಬಂಧಪಟ್ಟಂತೆ ಟ್ಯಾಕ್ಸನ್ನು ಕಟ್ಟುವಂಥದ್ದು, 4 ವರ್ಷಗಳ ಸಂಬಂಧಪಟ್ಟಂತೆ ನೀವು ಆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಧಾರದಡಿ ನೋಟಿಸ್ ಕೊಟ್ಟಿದ್ದೇವೆ, ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿರುವಂಥದ್ದು. ಇದು ಸಾಕಷ್ಟು ಒಂದು ರೀತಿಯಲ್ಲಿ ಆತಂಕದ ಜೊತೆಗೆ ಈ ಸಣ್ಣ ಉದ್ದಿಮೆದಾರರು ಕೂಡ ಒಂದು ಗೊಂದಲಕ್ಕೆ ಒಳಗಾಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ ಅಂದರೆ ಅವರು ಮತ್ತೆ ಇನ್ನು ಮುಂದೆ ನಾವು UPI ಅಥವಾ Paytm ಅಥವಾ ಈ ಥರದ್ದು ಬಳಸೋದಿಲ್ಲ ಅಂತ ಕೂಡ ಅವರು ಹೇಳ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಯಾವ್ದು ನೋಟಿಸ್ ಅಂತ ತೆಗೆದುಕೊಂಡಿದ್ದಾರೆ ಕುಟುಂಬದವರು ಇದ್ದಾರೆ, ಅಂದರೆ ಅವ್ರು ನಾಗರಾಜ್ ಶೆಟ್ಟಿ ಅವರು ಇದ್ದಾರೆ. ಸರ್, ತಮ್ಮ ಹೆಸರು ನಾಗರಾಜ್ ಶೆಟ್ಟಿ ಅಲ್ವಾ?
ನಾಗರಾಜ್ ಶೆಟ್ಟಿ ಅಂತ.
ನೀವೇನು ಸರ್ ಮಾಡ್ತಾರಂಥದ್ದು?
ನಮ್ಮದು ಬೇಕ್ರಿ ಕಾಂಡಿಮೆಂಟ್ಸ್ ಇದೆಲ್ಲ ಚಿಕ್ಕದಾಗಿ ಸಣ್ಣ ಪುಟ್ಟ ಇದೆಲ್ಲ ಹಾಲು ವ್ಯಾಪಾರ ಅದು ಇದೆಲ್ಲ ಮಾಡ್ತೀವಿ.
ಬೇಕು. ಓಕೆ. ಹ್ಞೂ, ಏನು ಇದು ಹಾಲು ವ್ಯಾಪಾರ
ಅಪಾರ್ಟ್ಮೆಂಟಿಗೆ ಹಾಲು ಹಾಕೋದು ಅದು ಇದೆಲ್ಲ ಮಾಡ್ತಾಯಿದ್ವಿ.
ರಾಜಾಜಿನಗರದಲ್ಲಿ,
ಇಲ್ಲ, ನಮ್ಮದು ಇಲ್ಲಿ ಬಾಣಸವಾಡಿ.
ಬಾಣಸವಾಡಿಯಲ್ಲಿ. ಸೊ ಏನು ನೋಟಿಸ್ ಏನಂತ ಬಂತು?
ನೋಟಿಸು ನಮಗೆ ನೋಡಿ ಸರ್, ನಮ್ಮ ಬ್ರದರಿಗೆ ಒಂದು ಬಂದಿದೆ ನೋಟಿಸು.
ಹ್ಞೂ
ಅವ್ರು ಆ್ಯಕ್ಚುಲಿ 3 ಇಯರ್ಸ್ ಆಯಿತು ಕಾಂಡಿಮೆಂಟ್ಸನ್ನು ಅದನ್ನು ಲಾಸ್ ಆಗಿ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಿಟ್ಟಿದ ಮೇಲೆ ಈಗ ಅವರಿಗೆ ಬೇರೆ ಕಡೆ ಹೋಗಿ ಹೋಟ್ಲಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರಿಗೆ 55 ಲ್ಯಾಕ್ ಈ ಥರ ಬಂದಿದೆ.
ಲ್ಯಾಕ್. Okay okay.
ಇಲ್ಲ ಸರ್, 3 ವರ್ಷ ಆಯಿತು ಅದನ್ನು ಬಿಟ್ಟು ಲಾಸ್ ಆಗಿದೆ ನಮ್ಗೆ.
ಹ್ಞೂ,
ಅದರಲ್ಲಿ ಲಾಸ್ ಆಗಿ ಅಂಗಡಿನೇ ಖಾಲಿ ಮಾಡ್ಕೊಂಡು ಹೋಗಿದ್ದೀವಿ. ಆದರೂ ಅದು ಇವಾಗ ಇದು ಬಂದಿದೆ, ನೋಟಿಸ್ ಬಂದಿದೆ.
ನೋಟಿಸ್ ಬಂದಿದೆ. ಓಕೆ. ಈಗ ನಿಮ್ಮ ಇದು ಇವ್ರು ಹೇಳ್ತಾ ಇರುವಂಥದ್ದು ಯಾರು commercial tax ಹೇಳ್ತಾ ನೋಟಿಸ್ ಏನೇನೋ ಪ್ರೆಸ್ ನೋಟನ್ನು ಕೊಟ್ಟಿರುವಂಥ ಪತ್ರಿಕಾ ಹೇಳಿಕೆ ಅಥವಾ ಅವರು commercial tax ಹೇಳಿಕೆ ಬಂದಿರುವಂಥದ್ದು. ನಾವು ಲೀಗಲಾಗಿ ಕೊಟ್ಟಿದ್ದೀವಿ, ಯಾರು ವರ್ಷಕ್ಕೆ 40 ಲಕ್ಷ ಮೇಲೆ ಏನು ಟ್ರಾನ್ಸಾಕ್ಷನ್ ಮಾಡ್ತಾರೆ ಅವರಿಗೆ ನಾವು ನೋಟಿಸ್ ಕೊಟ್ಟಿರುವಂಥದ್ದು, ಇದರಲ್ಲಿ ಆತಂಕ ಬೇಡ ಅಂತ ಹೇಳ್ತಾ ಇರುವಂಥದ್ದು.
ಹಾಂ ಸರಿ ಸರ್, ಸರಿ, ಕರೆಕ್ಟ್ ಕರೆಕ್ಟ್. ಅವ್ರು ಹೇಳ್ತಿರೋದು ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಾವು ಏನು ಮಾಡ್ತಿದ್ದೀವಿ ಸರ್, ಹಾಲು ಮಾರ್ತಾಯಿದ್ದೀವಿ ಸರ್. ಅಪಾರ್ಟ್ಮೆಂಟಿಗೆ ಒಂದು 300 ಮನೆ ಇದ್ದರೆ 300 ಮನೆಗೆ ಹಾಲು ಹಾಕ್ತಾಯಿದ್ದೀವಿ.
ಹ್ಞೂ
ಹಾಲು ಎಷ್ಟಾಗುತ್ತೆ?
ಹ್ಞೂ
ಒಂದು 300 ಲೀಟ್ರ್ ಹಾಲು ಅಂದರೆ 4,000 5,000 ಚಿಲ್ಲರೆ ಬಿಲ್ ಆಗುತ್ತೆ ತಿಂಗಳಿಗೆ. ತಿಂಗಳು ಇಂಟು 12 ದಿನ, 12 ತಿಂಗಳು ಆ ಥರ. ನಮ್ಗೆ ಅವರು ಫುಲ್ ಟ್ರಾನ್ಸಾಕ್ಷನ್ ಸ್ಕ್ಯಾನಲ್ಲೇ ಮಾಡ್ತಾರೆ.
ಹ್ಞೂ
ಈಗ ನಮಗೊಂದು 14-15 ಸಾವಿರ ವ್ಯಾಪಾರ ಆದರೆ 12,000 ರಿಂದ 13,000 ಫೋನ್ಪೇ ಸ್ಕ್ಯಾನಲ್ಲೇ ಬರುತ್ತೆ, ಅಥವಾ ಯಾವುದೋ ಒಂದು ಸ್ಕ್ಯಾನಲ್ಲಿ ಬರುತ್ತೆ.
ಮಾಡ್ದೆ. ಹಾಂ.
ಈ ಸ್ಕ್ಯಾನನ್ನು ಅವರು ಫುಲ್ ನಮ್ದು ಏನು ಅಮೌಂಟ್ ಅವ್ರು ಹಾಕಿದ್ದಾರೆ, ನಮ್ಗೆ ಸಿಗೋದು 1 ರೂಪಾಯಿ 1 ಲೀಟ್ರಲ್ಲಿ. ಬಟ್ 300 ಲೀಟ್ರ್ ಹಾಲು ನಾವು ಬೇರೆ ಅಪಾರ್ಟ್ಮೆಂಟಿಗೆ ಹಾಕ್ತೀವಿ, ಬೇರೆ ವೆಜಿಟೇಬಲ್ಸು ಅದು ಇದೆಲ್ಲ ಮಾರ್ತೀವಿ.
ಹ್ಞೂ
ಈಗ ಮದುವೆ ಆರ್ಡ್ರ್ ಬಂದರೆ ಒಂದೇ ಸಲ ತಗೊಂಡು ಕೊಡ್ತೀವಿ, ಅವ್ರು ಸ್ಕ್ಯಾನ್ ಮಾಡ್ತಾರೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಟ್ರಾನ್ಸಾಕ್ಷನ್ ಮೇಲೆ ನಮ್ಗೆ ಸಿಗುತ್ತೆ ಲಾಭ ಎಷ್ಟು ಸರ್ ಅದರಲ್ಲಿ?
ಹಾಂ ಹಾಂ.
ಟ್ರಾನ್ಸಾಕ್ಷನ್ 5,000 ಆಗಲಿ ಸರ್, ಸಿಗೋದು ನಮ್ಗೆ ಸಿಗೋದು 300 ರೂಪಾಯಿ.
ಹ್ಞೂ ಹ್ಞೂ
300 ರೂಪಾಯಿ ಸಿಗಲ್ಲ, 30 ರೂಪಾಯಿ ಸಿಗುತ್ತೆ.
ಹ್ಞೂ
400 ಇದು 40 ಕ್ರೇಟಿಗೆ 40 ಕ್ರೇಟ್ ಹಾಲು ಹಾಕಿದ್ರೆ 40 ರೂಪಾಯಿ ಸಿಗುತ್ತೆ ಅಷ್ಟೇ.
ಹ್ಞೂ
40 ರೂಪಾಯಿ 400 ರೂಪಾಯಿ ಈ ಥರ ಸಿಗುತ್ತೆ.
ಹ್ಞೂ ಒಂದು ವೇಳೆ ನೀವು 100 ರೂಪಾಯಿ ಸಿಕ್ಕಿದ್ರು ಕೂಡ ನಿಮಗೆ, ಒಂದು ವೇಳೆ ಮ್ಯಾಕ್ಸಿಮಮ್ 100 ರೂಪಾಯಿ ಸಿಕ್ಕಿದ್ರು ಕೂಡ, ಸೊ ನಿಮಗೆ ಈ ಏನೋ 40 ಲಕ್ಷ ಟ್ರಾನ್ಸಾಕ್ಷನ್ ಇದೆ, ಸೊ ಅದರ ಆಧಾರದ ಮೇಲೆ ಬರೋದಿಲ್ಲ ಅಂತ ಹೇಳ್ತಾ ಇರುವಂಥದ್ದು.
100 ರೂಪಾಯಿ ಸಿಕ್ಕಲ್ಲ. ಹೌದು. ಅದ್ರ ಮೇಲೆ ನಾವು ಹೇಳೋದು, ಈಗ ಹಾಲಿಗೆ ಅವರು ಹಾಲು ಬಿಲ್ ಫುಲ್ ಅಮೌಂಟೇ ನಮ್ಗೆ ಸ್ಕ್ಯಾನ್ ಮಾಡಿರ್ತಾರೆ.
ಹ್ಞೂ ಹಾಂ ಹಾಂ,
ನಮಗೆ ಲಾಭನ ಅವ್ರು ಸ್ಕ್ಯಾನ್ ಮಾಡೋದಲ್ಲ, ಫುಲ್ಲೇ ಸ್ಕ್ಯಾನ್ ಮಾಡಿರ್ತಾರೆ.
ಹೌದೌದು,
ಅದು ಈಗ ಇವರು ವಾಣಿಜ್ಯ ಮಂಡಳಿ ಏನು ಮಾಡಿದ್ದಾರೆ, ಅದು ಫುಲ್ ಅಮೌಂಟನ್ನು ನಮಗೆ ಲೆಕ್ಕ ಹಾಕೊಂಡಿದ್ದಾರೆ.
commercial tax
commercial tax ಅವರು ಅದನ್ನ ಹಾಕೊಂಡಿದ್ದಾರೆ.
ಓಕೆ. ಈ ನೋಟಿಸಲ್ಲಿ ಏನಂತ ಹೇಳಿದ್ದಾರೆ ನಿಮಗೆ?
ನೋಟಿಸಲ್ಲಿ 15 ಡೇಸ್ ಒಳಗಡೆ ನೀವು ಇದನ್ನು ಕಟ್ಟಬೇಕು, ಕ್ಲಿಯರ್ ಮಾಡ್ಕೊಳ್ಬೇಕು.
ಹಾಂ ಹಾಂ
ಆ ಥರ ಈ ಥರ ನಮಗೆ ಬೆದರಿಕೆ ಹಾಕಿದ್ದಾರೆ. ನಮಗೆ ಭಯ ಆಗ್ತಾಯಿದೆ ಸರ್. ಈಗ ನಾವು ಈ ಹಾಲು ಮಾರಿದ್ರೂ ಈ ಥರ ಎಲ್ಲ ಇದಿದೆಯಾ?
ಓಕೆ ಓಕೆ. ನೀವು ಎಕ್ಸಾಕ್ಟಾಗಿ ಏನು ಮಾಡ್ತಾರೆ ಒಂದು ಹಾಲು ಮಾರಾಟ ಮತ್ತು
ಹಾಲು ಮಾರಾಟ, ಕಾಂಡಿಮೆಂಟ್ಸು, ಬೇಕ್ರಿ ಐಟಮ್ಸು, ಈ ಥರ ಟೀ ಕಾಫಿ ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಹಾಂ ಎಲ್ಲ ಮಾಡ್ತಾರೆ.
ಸ್ವಲ್ಪ ಅಲ್ಪ ಸ್ವಲ್ಪ ಸಿಗರೇಟು ಮತ್ತು ಮಕ್ಕಳ ಆಟಿಕೆ ಸಾಮಾನು, ಅದು ಇದು ಮಕ್ಕಳದ್ದು ಆಟ ಆಡೋದು, ಅದು ಇದು ಎಲ್ಲ ಮಾಡ್ತಾಯಿದ್ವಿ ಸರ್.
ಹ್ಞೂ ಹಾಂ ಓಕೆ ಓಕೆ. ಈಗ ಇವ್ರ ಪ್ರಕಾರ ಈ 40 ಲಕ್ಷ ಟ್ರಾನ್ಸಾಕ್ಷನ್ ಆಗಿದ್ರೆ ಮಾತ್ರ ಲೀಗಲ್ ಆಗಿದೆ, ಯಾಕೆ ಭಯ ಬೀಳಬೇಕು ಅಂತ ಕೇಳ್ತಾ ಇರುವಂಥದ್ದು. ಇವಾಗ ನಿಮ್ಮ 40 ಲಕ್ಷ ಟ್ರಾನ್ಸಾಕ್ಷನ್ ಆಗಿದ್ರೆ ಕೊಡಬೇಕು.
ನಾವು ಭಯ ಬೀಳೋದು ಏನಿಲ್ಲ ಸರ್. ಅದರಲ್ಲಿ ನಮ್ಗೆ ಸಿಗುವಂಥದ್ದು ಲಾಸ್ಟಿಗೆ 500ರಿಂದ 600 ರೂಪಾಯಿ ರಾತ್ರಿ ಮನೆ ಹೋಗೋಕೆ ಸಿಗಲ್ಲ. ಇನ್ನೂ ಒಂದೆರಡು ಬಿಲ್ ಬಾಕಿ ಇಟ್ಟು ಹೋಗ್ತೀವಿ ನಾವು.
ಹ್ಞೂ ಹ್ಞೂ
ಹಾಲಿನವನಿಗೆ ಕೊಡೋಕೆ 500 ರೂಪಾಯಿ ಕಮ್ಮಿ ಆಗುತ್ತೆ, ಯಾಕಂದರೆ ಯಾರು ಕ್ರೆಡಿಟ್ ಕೇಳ್ತಾರೆ, ಅವ್ರಿಗೆ ಇದು ಕೊಡ್ತೀವಿ. 500ರಿಂದ 600 ರೂಪಾಯಿ ನಮಗೆ ಸಿಗುವುದು ಡೌಟ್. ಅದರಲ್ಲಿ ಇಡೀ ದಿನ 13-14 ಸಾವಿರ ವ್ಯಾಪಾರ ಮಾಡಿದ್ರೆ 500ರಿಂದ 600 ರೂಪಾಯಿ ಸಿಗುವುದು ಡೌಟ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಕ್ಕಳ ಫೀಸ್ ಆಗಬೇಕು ಸರ್, ಸ್ಕೂಲ್ ಫೀಸ್ ಆಗಬೇಕು, ಮನೆ ಬಾಡಿಗೆ ಕಟ್ಟಬೇಕು, ನಮ್ಮದು ಅಲ್ಲಿ ಬಿಲ್ಡಿಂಗ್ ಬಾಡಿಗೆ ಕಮರ್ಷಿಯಲ್ ನೀರು ಟ್ಯಾಕ್ಸ್ ಕಟ್ಟಬೇಕು ನಾವು. ಕಮರ್ಷಿಯಲ್ ಅದರಿಂದ ನೀವು ಕಾವೇರಿ ನೀರಿಂದ ಪ್ರತಿ ಯಾವುದೇ ನೀರು ಬಂದರೂ ಕಮರ್ಷಿಯಲ್ ಬಿಲ್ ಕಟ್ಟಬೇಕು ನಾವು.
ಈಗ ಇನ್ನು ಮುಂದೆ ನೀವು ಅದನ್ನು ಏನು ಗೂಗಲ್ ಪೇ ಫೋನ್ಪೇ ಎಲ್ಲವೂ ಕೂಡ ಬೇಡ ಅಂತ ಹೇಳ್ತಾ ಅಂತ.
ಎಲ್ಲ ಬೇಡ, ಬಿಸಾಕೋದೇ ಒಳ್ಳೇದು ಸರ್.
ಹಾಂ
ಫೋನ್ಪೇ, ಗೂಗಲ್ ಪೇ ಸ್ಕ್ಯಾನ್ ಎಲ್ಲ ಬೇಡ ನಮ್ಗೆ ಯಾವುದು.
ಓಕೆ ಓಕೆ.
ಆ ಥರ ಹೆದರಿಕೆ ಆಗ್ಬಿಟ್ಟಿದೆ ಸರ್. ಈ ಹಾಲು ಮಾರಿ, ತರಕಾರಿ ಮಾರಿ, ಈ ಬ್ರೆಡ್ ಮಾರಿ, ನಾವು ಟೀ ಕಾಫಿ ಮಾರಿ ಸರ್.
ಈಗ ಕೆಲವರು 5 ರೂಪಾಯಿ 10 ರೂಪಾಯಿ 50 ರೂಪಾಯಿ ಕೂಡ ಗೂಗಲ್ ಪೇ ಮಾಡ್ತಾ ಇರ್ತಾರೆ ಟೀ ತಗೊಂಡ್ರು.
ಒಂದು ಟೀ ಮಾಡ್ತೀವಿ ಸರ್ ನಾವು.
ಹ್ಞೂ
ಟೀ ಮಾಡುವಾಗ ನಾವು ಕಳ್ತನ ಮಾಡ್ತಾಯಿಲ್ಲ.
ಹ್ಞೂ
ಟೀ ಮಾರಿ ಕಷ್ಟಪಟ್ಟು ದುಡ್ಡು ಸಹ ಕಷ್ಟಪಟ್ಟು ಇದು ಮಾಡ್ತಾಯಿದ್ವಿ. 500 1000 ಇದು ಮಾಡಿಕೊಂಡು ನಮ್ಮ ಸಂಸಾರದ ನಾವು ಎಲ್ಲಿಂದೋ ಬಂದು ಇಲ್ಲಿ ಒದ್ದಾಡ್ತಾ ಇದ್ದೀವಿ. ವಿದ್ ಬಾಡಿಗೆ ಕೊಟ್ಕೊಂಡು ಸರ್.
ಸುಮಾರು ಜನಕ್ಕೆ ಇದೇ ರೀತಿ ಆಗಿದೆ ಅಲ್ವಾ?
ನಮ್ಮ ಸ್ವಂತ ಬಿಲ್ಡಿಂಗು ಅಲ್ಲ, ಬಾಡಿಗೆ ಬೇರೆಯವ್ರದ್ದು.
ಸುಮಾರು ಜನಕ್ಕೆ ಇದೇ ರೀತಿ ಆಗಿದೆ ಅಲ್ವಾ?
ಒಂದು ಇನ್ನು ನನ್ನ ಪ್ರಕಾರ 60-65 ಸಾವಿರ ಜನಕ್ಕೆ ಈ ಥರ ಆಗಿದೆ.
ಓಕೆ,
1,000 1,500 ಜನ ನೋಟಿಸ್ ಬಂದಿದೆ ಸರ್.
ನೋಟಿಸ್. ಓಕೆ, ಸುಮಾರು ಜನ ಎಲ್ಲ ಕೂಡ ಅಂದರೆ ನಿಮಗೆ ನಿಮ್ಮ ಸ್ನೇಹಿತರು ಇರ್ತಾರೆ ಅಥವಾ ನಿಮಗೆ ಗೊತ್ತಿರುವಂಥವ್ರು ಇರ್ತಾರಲ್ವಾ, ಎಲ್ಲ ಕೂಡ ಫೋನ್ ಪೇ ಗೂಗಲ್ ಪೇ ಬೇಡ ನಿಲ್ಲಿಸ್ಬಿಡಿ ಅಪ್ಪ, ಸುಮ್ಮನೆ ಕ್ಯಾಶ್ ಕೂಡ ನಮ್ಮ ಹೇಳ್ತಾ ಇದಾರಲ್ವಾ?
ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಫೋನ್ ಪೇ ಗೂಗಲ್ ಪೇ ಬೇಡ, ಏನು ಬೇಡ. ಆ್ಯಕ್ಚುಲಿ ಓದೋರು ಇದ್ದಾರೆ ಸರ್. ಈ ಸಣ್ಣ ಪುಟ್ಟ 1,000 ರೂಪಾಯಿ ದುಡಿಬೋದು, ಒಂದು 500 ರೂಪಾಯಿ 600 ರೂಪಾಯಿ ದುಡಿಬೋದು ಅಂತೇಳಿ ಕೆಲಸ ಇಲ್ಲ ಅಂತವರು ಈ ಥರ ಮಾಡ್ತಾರೆ.
ಹಾಂ ಮಾಡ್ತಾರೆ, ಹೌದು.
ಈ ಕೆಲಸ ಮಾಡಿ ನೀವು ಈ ಥರ ಮಾಡಿ ಅಂತ ಹೇಳ್ಬಿಟ್ಟು, ಕೆಲಸ ಇಲ್ಲದವ್ರು ಬಿಸ್ನೆಸ್ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ಬಿಟ್ಟು ನಮಗೆ ಈಗ ನಮಗೆ ಟ್ಯಾಕ್ಸ್ ಹಾಕಿದ್ರೆ ನಾವು ಎಲ್ಲಿ ಹೋಗುದು ಸರ್?
ಹ್ಞೂ ನಿಜ.
ನೀವು ಹೇಳಿ, ಹೌದಲ್ವಾ?
ಇವಾಗ ನೀವೇನಂತ ಹೇಳಕ್ಕೆ ಕೇಳ್ತೀರಿ ಸರ್, ನೀವು ಏನಂತ ಹೇಳಕ್ಕೆ ಬಯಸ್ತೀರಿ ಈಗ?
ನಾವು ಈಗ ಸರ್, ನಾವು ನಮಗೆ ಕೆಲಸ ಇಲ್ಲ, ಬೇರೆ ಕಡೆ ಕೆಲಸ ಇಲ್ಲ, ನಾವು ಈ ಊರಲ್ಲಿ ಹೋಗಿ ಕೂಲಿ ಏನಾದರೂ ಮಾಡಬೇಕಷ್ಟೇ. ನಾವು ಆ ಥರ ಏನಾದರೂ ಮಾಡಬೇಕು. ನಾವೀಗ ಚಿಕ್ಕದಾಗಿ ಒಂದು ಕಾಂಡಿಮೆಂಟ್ಸು, ಬೇಕ್ರಿ, ಇದು ಟೀ ಕಾಫಿ, ಹಾಲು, ಮಕ್ಕಳ ಆಟಿಕೆ ಸಾಮಾನು, ಬ್ರೆಡ್ಡು, ಲೇಸು, ಕುರ್ಕುರಿ, MRP ಐಟಮ್ಸೇ ಜಾಸ್ತಿ ಮಾರೋದು, ಬಿಸ್ಕೆಟು, ಅದರಲ್ಲೆಲ್ಲ ಸಿಗೋದು 50 ಪೈಸೆನೂ ಸಿಗಲ್ಲ ಸರ್ ನಮಗೆ.
ಹೌದು. ಓಕೆ ಓಕೆ, ನೀವು ಅದಕ್ಕೆಲ್ಲ ಕೂಡ ಬಿಲ್
ನಮ್ಗೆ ಅದೆಲ್ಲ ಗೊತ್ತಿಲ್ಲ ಸರ್. ಇಲ್ಲಿವರೆಗೆ ಈ ಥರ ಬರುತ್ತೆ ಅನ್ನೋದು ನಮ್ಗೆ ಆ ಮಾಹಿತಿನೇ ಇರಲಿಲ್ಲ. ನಾವು ಇಲ್ಲಿವರೆಗೆ ನಾವು ಏನು ಕೊಟ್ಟಲಿಲ್ಲ ಅಲ್ಲ.
ನೀವು ಮತ್ತು ಒಂದೊಳ್ಳೆ ನಿಮಗೆ ಓಕೆ, ನೀವು ಈ ರೀತಿ ಒಂದರ ಮುಂಚೆ ಮಾಹಿತಿ ಇದ್ದಿದ್ರೆ ಸೊ
ಮಾಹಿತಿ ಇದ್ದಿದ್ರೆ, ಅವ್ರು ಮಾಹಿತಿ ಕೊಡ್ಕಂತ ಕೊಟ್ಟಿದ್ರೆ ನಾವೆಲ್ಲ ಬಿಲ್ ಇಡ್ತಿದ್ವಿ.
ಹೌದು ನಿಜ. ಹ್ಞೂ
ಎಲ್ಲ ಬಿಲ್ ಇಟ್ಟು ಅದರಲ್ಲಿ ನಾವು ರಿಟರ್ನ್ ಮಾಡಿ ನಮಗೆ ಅದನ್ನು ಬಿಲ್ಲೆಲ್ಲ ತೋರಿಸಿದ್ರೆ ನಮ್ಗೆ ಜೀರೋ ಬರುತ್ತೆ, ಅದು ಆಟೋಮೆಟಿಕ್ ಜೀರೋ ಬರುತ್ತೆ. ಯಾಕಂದ್ರೆ ಗೊತ್ತು, ಎಲ್ರಿಗೂ ಗೊತ್ತಾಗುತ್ತೆ.
ಹೌದೌದು ಹೌದೌದು ಹೌದು ಹೌದೌದು.
ಹಾಲಲ್ಲಿ ಏನಿದೆ ಸರ್? ಹಾಲಿ ಟ್ಯಾಕ್ಸ್ ಇದೆಯಾ ಸರ್? ಬ್ರೆಡ್ ಟ್ಯಾಕ್ಸ್ ಇದೆ ಸರ್?
ಸೊ ನೀವು ಮುಂಚೆ ಮಾಹಿತಿ ಇಲ್ಲ, ಮಾಹಿತಿ ಇದ್ದರೆ ನೀವೆಲ್ಲ ಕೂಡ ಬಿಲ್ಲೆಲ್ಲ ನೀವು ಕೊಟ್ಟು
ಅದಕ್ಕೆಲ್ಲ ಟ್ಯಾಕ್ಸ್ ಇಲ್ಲ. ಮಾಹಿತಿ ಎಲ್ಲ ಬಿಲ್ ಇಡ್ತಿದ್ವಿ ನಾವೆಲ್ಲ. ಏನು ಗೊತ್ತಾ ಸರ್, ಇವಾಗ ನಮ್ಗೊಂದು ಬಿಲ್ ಬಂದ ತಕ್ಷಣ ಅದೊಂದು ಇಷ್ಟು ದೊಡ್ಡ ಬಿಲ್ ಬರುತ್ತೆ. ಬಿಲ್ ಬಂದಾಗ ಏನು ಮಾಡ್ತೀವಿ ನಾವು, ಒಂದು 2 ರೂಪಾಯಿ ಬಟಾಣಿ ಅಂತ ಅದರಲ್ಲೇ ಕಟ್ಕೊಡ್ತೀವಿ.
ಹೌದೌದು, ಅದು 10 ರೂಪಾಯಿ 20 ರೂಪಾಯಿ ನೀವು ಇದು ಕೊಡ್ತಾರೆ ನೀವು.
ನಮ್ಗೆ ಆ ಬಿಲ್ ಅಂತ ಗೊತ್ತಿಲ್ಲ ಅದು.
ಮತ್ತು ಪ್ರತಿಯೊಬ್ಬರಿಗೂ ನೀವು 10 ರೂಪಾಯಿ 20 ರೂಪಾಯಿ ಬಿಲ್ ಅಂತ ಹೇಳಿದ್ರೆ ನಿಮ್ಮ ಬರೋ ಬಿಸ್ನೆಸ್ ಕೂಡ ಕಡಿಮೆ ಆಗೋಗುತ್ತೆ ಹಂಗ ನಿಮ್ಗೆ.
ಇವಾಗ ಗೊತ್ತಾಗಿದ್ದು ಬಿಲ್ ಅಂತ. ನಮಗೆ ಬಿಲ್ ನಮಗೆ ಸರ್, ಅವರು ಬಿಲ್ ಅಂದೇ ಕೊಟ್ಟಿದ್ರಲ್ಲ ಅವಾಗ ನಮ್ಗೆ ಅದ್ರ ಬಿಲ್ ಅದನ್ನು ನಾವು ಇಟ್ಕೊಳ್ಬೇಕನ್ನೋ ಮನವರಿಕೆ ನಮಗಿಲ್ಲ.
ಹ್ಞೂ ಹೌದು ಅಂದರೆ ನಿಮಗೆ ನೋಟಿಸ್ ಕೊಟ್ಟಿರೋ ತಪ್ಪಲ್ಲ, ಆದರೆ ಏಕಾಏಕಿ ನೋಟಿಸ್ ಕೊಟ್ಟು ಈ ರೀತಿ ಮಾಡ್ತಾರೋ ತಪ್ಪು.
ಹೌದು, 4 ವರ್ಷಕ್ಕೆ ಒಂದೇ ಸಲ ಸೇರಿಸಿ ಕೊಟ್ಟಿದ್ದಾರೆ ಸರ್. ಈ ಅಧಿಕಾರಿಗಳೆಲ್ಲ ಯಾರೇ ಆಗಲಿ ಒಂದು ಅಧಿಕಾರಿ ಕೆಲಸಗಳು ಮಾಡುವಾಗ ಅವ್ರು ವರ್ಷ ವರ್ಷ ನಮ್ಗೆ ಈ ಥರ ಹೇಳಬೇಕು.
ಹೌದು,
ಬ್ಯಾಂಕ್ನವ್ರು ಹೇಳಲಿಲ್ಲ, ಯಾರೂ ಹೇಳಲಿಲ್ಲ. ಈ ಥರ ನಮ್ಗೆ ಏನಾಗುತ್ತೆ ಅಂತ ಒಂದ್ಸಲ ನಮಗೆ ಒಂಥರ ಹಾರ್ಟ್ ಅಟ್ಯಾಕ್ ಆಗೋ ಥರ ಆಗೋಯ್ತು, ಒಂದು ಶಾಕ್
ಒಂದ್ಸಲ ಮನವರಿಕೆ ಮಾಡಲಿಲ್ಲ.
ಇವಾಗ ನೀವೇನು ಹೇಳ್ತೀರಾ ಸರ್?
ಆಯ್ತು.
ಈಗ ಇನ್ನು ಮುಂದೆ ಬೇಕಾದ್ರೆ ಮಾಡಿ.
ಈಗ ಕೆಲವರು ಇದರಲ್ಲೂ ನಮ್ಮವ್ರು ಏನು ಅನ್ಕೊಂಡಿದ್ದಾರೆ ಅಂದರೆ, ನಮಗೆ ಗೌರ್ಮೆಂಟಿಂದ ಏನೋ ದುಡ್ಡು ಬರ್ತದೆ ಅಂತ ತಿಳ್ಕೊಂಡಿದ್ದಾರೆ.
ಓಕೆ, ಆ ರೀತಿ.
ಸೀರಿಯಸ್ ಆಗಿ ಆ ಥರ ಆಗಿದೆ.
ಓಕೆ, ಬಟ್ ಸುಮಾರು ಜನ
ಗೌರ್ಮೆಂಟಿಂದ ನಮಗೆ ತಿಂಗಳ ಒಂದು 18 ಲಕ್ಷ ಕಳಿಸ್ತಾರೆ, ಆ ಥರ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹಾಂ, ಬಟ್ ಮತ್ತೆ ಈಗ ಇದರಿಂದ ಕೆಲವರು ಅಂದರೆ ಇವಾಗ ಬೀದಿ ಬದಿ ಮಾರಾಟ ಮಾಡ್ತಾರೋ, ಬಾಳೆಹಣ್ಣು ಮಾರಾಟರು ಅಥವಾ ಹೂವು ಮಾರೋಂಥವ್ರು ಅವೆಲ್ಲರೂ ಕೂಡ ಆತಂಕ ಆಗಿದ್ದಾರೆ.
ಬಾಳೆಹಣ್ಣು ಮಾರೋರು ಎಲ್ರಿಗೂ ಸರ್, ಬೀದಿಯಲ್ಲಿ ವ್ಯಾಪಾರ ಮಾಡೋರಿಗೆ ಬಂದಿದೆ ಸರ್. ಬಾಳೆಹಣ್ಣು ಈಗ ಒಂದು 2 ಕ್ರೇಟ್ ಬಾಳೆಹಣ್ಣು ತಗೊಂಡೋಗಿ ಸೇಲ್ ಮಾಡಿದ್ರೆ 3,000 4,000 ಆಗುತ್ತೆ. ಪಾಪ ಅವ್ರು ಮಾರದ ರೇಟಿಗೆ ಹಾಕ್ತಾರೆ, ತಂದು ರೇಟ್ ಅವ್ರದ್ದು ಕೊಟ್ಟು.
ಓಕೆ, ಇನ್ನು ಮುಂದೆ ಇದು ಗೂಗಲ್ ಟ್ರಾನ್ಸಾಕ್ಷನ್ ಕೂಡ ಮತ್ತು ಆನ್ಲೈನ್ ಟ್ರಾನ್ಸಾಕ್ಷನ್ ಕಡಿಮೆ ಆಗ್ಬಿಡುತ್ತಲ್ವಾ ಈ ರೀತಿ?
ಇದು ಈ ಥರ ಆದರೆ ಫುಲ್ ಹೊಡೆತ ಬೀಳ್ತದೆ ಸರ್. ಇವರೇ ಒಂದು ನಮಗೆ ಇಂಟರ್ನೆಟ್ಟಲ್ಲಿ ಮಾಡಿ ಇದು ಮಾಡಿ ಆಧುನಿಕ ಯುಗ ಆಧುನಿಕ ಯುಗ ಅಂತ ಹೇಳಿ ಮಾಡಿ ಇದು ಆ್ಯಕ್ಚುಲಿ ಕಳ್ಳರಿಗೆ ಇವರೇ ದಾರಿ ಮಾಡಿ ಕೊಟ್ಟಾಗುತ್ತೆ.
ಇದು ಏನು ಈ ಉದ್ದಿಮೆದಾರರು ಅಥವಾ ಮಾರಾಟ ಮಾಡ್ತಾ ಇರೋಂಥವ್ರು ಇವರ ಒಂದು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ನೋಟಿಸ್ ಕೊಟ್ಟಿರುವಂಥ ತಪ್ಪಲ್ಲ, ಆದರೆ ಏಕಾಏಕಿ ಈ ರೀತಿ ನೋಟಿಸ್ ಕೊಟ್ಬಿಟ್ಟು ಅರಿವು ಕೂಡ ಇರಲಿಲ್ಲ, ನಾವು ಬಿಲ್ ಎಲ್ಲ ಇಟ್ಕೊಳ್ಳುವಂಥದ್ದು, ಇನ್ನು ಮುಂದೆ ಬೇಕಾದ್ರೆ ಏನೋ ಈ ಥರ ಒಂದು ಮಾಹಿತಿ ಕೊಟ್ಟು ಮಾಡಲಿ. ಸೊ ಈ ಮೂಲಕ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ಹೊಡೆತ ಬೀಳುವಂಥದ್ದು, ಅದರ ಜೊತೆಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಇದೆ ಅದಕ್ಕೂ ಕೂಡ ಭಾರಿ ಹೊಡೆತ ಬೀಳುವಂಥದ್ದು ಅಂತ ಹೇಳ್ತಾ ಇರುವಂಥದ್ದು. ಮತ್ತು ಬಹುತೇಕ ಕಡೆ ಆನ್ಲೈನ್ ಟ್ರಾನ್ಸಾಕ್ಷನ್ ಅಲ್ಲಿ ಗೂಗಲ್ ಪೇ 10 ರೂಪಾಯಿ 20 ರೂಪಾಯಿ ಇರಲಿ ಅಥವಾ ಗೂಗಲ್ ಪೇ ಮಾಡುವಂಥದ್ದು, ಫೋನ್ಪೇ ಇವೆಲ್ಲವನ್ನು ಕೂಡ ನಿಲ್ಲಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.